ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮ ಚಾನಲ್ನಲ್ಲಿ ಇವತ್ತು ಕ್ಯಾರೆಟನ್ನು ನಾವು ಸುಮಾರು ಅರ್ಧ ಎಕರೆ ಪ್ರದೇಶದಲ್ಲಿ ಬೆಳೆದು ಎಷ್ಟು ಲಕ್ಷ ರೂಪಾಯಿಗೆ ಮಾರಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊತೀವಿ.
అతను తప్పలో దిప్పేస్తున్నా ఇంకర సెలవులో దిగిపోయా ఇంకేడుతుంది
ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಉಪಯುಕ್ತವಾದ ಮಾಹಿತಿ ಸಿಗುತ್ತೆ. ಬೇರೆ ಬೇರೆ ಎಲ್ಲ ರೀತಿಯಾದಂತಹ ಚಾನೆಲ್ಗಳಿಗೂ ಸಪೋರ್ಟ್ ಮಾಡ್ತೀರಾ, ಆದರೆ ರೈತರು ಕಷ್ಟಪಟ್ಟು ರೈತರು ಆಹಾರ ಕೊಡುವಂತಹ ರೈತರ ಚಾನೆಲ್ಗಳಲ್ಲಿ ಸಪೋರ್ಟ್ ಮಾಡಲ್ಲ. ಆದ್ದರಿಂದ ರೈತರ ಚಾನೆಲ್ ಆದಂತಹ ಈ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಮನಸ್ಫೂರ್ತಿಯಾಗಿ ನಂಬಿ ಈ ವಿಡಿಯೋವನ್ನು ಮುಂದುವರಿಸ್ತೀವಿ. ನೋಡಿ ಫ್ರೆಂಡ್ಸ್, ನಾವು ಅರ್ಧ ಎಕರೆ, ಮುಕ್ಕಾಲು ಎಕರೆ ಫ್ರೆಂಡ್ಸ್, ಮುಕ್ಕಾಲು ಎಕರೆ ಪ್ರದೇಶದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ Carrot ಬೆಳೆದು ಮುಕ್ಕಾಲು ಎಕರೆ ಪ್ರದೇಶದ ಕ್ಯಾರೆಟನ್ನು ನಾವು ವ್ಯಾಪಾರ ಮಾಡಿ ಮಾರಿರುತ್ತೇವೆ ಫ್ರೆಂಡ್ಸ್. ಸುಮಾರು 1,65,000 ರೂಪಾಯಿಗೆ ಮುಕ್ಕಾಲು ಎಕರೆ ಪ್ರದೇಶದಲ್ಲಿ ಕ್ಯಾರೆಟನ್ನು ಮಾರಿದ್ದು ಬಹಳ ಖುಷಿಯಾದ ಸಂಗತಿಯಾಗಿದೆ. ಆದರೆ ನಾವು ಮಾರಿದ್ದಂತೂ ಕಡಿಮೆ ಬೆಲೆಗೆ ಫ್ರೆಂಡ್ಸ್. ವ್ಯಾಪಾರಸ್ಥರು ಬಹಳ ಲಾಭವನ್ನು ಪಡೆದುಕೊಂಡಿರುತ್ತಾರೆ. ಯಾಕಂದರೆ ನಾವು ಮಾರಿದ್ದು ಕಡಿಮೆ ರೇಟು, ಅವ್ರಿಗೆ ಲಾಭ, ಅವ್ರ ಖರ್ಚು ವೆಚ್ಚ ಎಲ್ಲ, ಟ್ರಾನ್ಸ್ಪೋರ್ಟೇಷನ್ನು ಖರ್ಚು ವೆಚ್ಚ, ಕೂಲಿ ಅದು ಇದೆಲ್ಲ ಹೋಗಿ ಅವ್ರಿಗೂ ಸುಮಾರು 25,000ರಿಂದ 30,000 ಅಷ್ಟು ಲಾಭ ಬಂದಿರುವಂತಹ ಸನ್ನಿವೇಶ ಇದೆ. ಏನು ಮಾಡೋದು, ಅವರು ಬದುಕಬೇಕು, ನಾವು ಬದುಕಬೇಕು. ಕೊನೆಗೆ ನಾವು ಈ Carrot ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬೆಳೆದಿದ್ದೀವಿ. 2024 ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಿತ್ತನೆ ಮಾಡಿದ್ದ Carrot ಡಿಸೆಂಬರ್ ಮೊದಲ ವಾರದಲ್ಲಿ ಈ ಕ್ಯಾರೆಟನ್ನು ನಾವು ಕಟಾವು ಮಾಡಿದ್ದೀವಿ. ಕಟಾವು ಮಾಡಿ ಎಲ್ಲ ಮಾರಾಕಿದ್ದೀವಿ ಫ್ರೆಂಡ್ಸ್. ಎಲ್ಲ ಚೆನ್ನಾಗಿ ಬೆಳೆದೈತೆ, ಏನೂ ಡ್ಯಾಮೇಜಸ್ ಇಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗಿದೆ ಅಂತ. ಎಲ್ಲ ಒಳ್ಳೆ Carrot, ಒಳ್ಳೆ ಶೈನಿಂಗ್ ಇದೆ, ಏನೂ ಡ್ಯಾಮೇಜಸ್ ಇಲ್ಲ ಫ್ರೆಂಡ್ಸ್. ನೋಡಿ, ಒಳ್ಳೆ ರೀತಿಯಲ್ಲಿ ಫಸಲು ಬಂದೈತೆ. ಮಳೆ ಈ Carrot ಬೆಳೆದಿರೋಂತೂ ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕಿನ ಚಿನ್ನಕಾಯಲ್ಪಲ್ಲಿ ಎಂಬ ಪುಟ್ಟ ಗ್ರಾಮದಲ್ಲಿ ನರಸಿಂಹಮೂರ್ತಿ ಎಂಬ ರೈತರು ಬಹಳ ನೀಟಾಗಿ ಬಹಳ ಕಷ್ಟಪಟ್ಟು ಶ್ರಮ ವಹಿಸಿ ಬೆಳೆದಂತಹ ಬೆಳೆ ಫ್ರೆಂಡ್ಸ್ ಇದು. ಅವರ ತಕ್ಕ ಶ್ರಮಕ್ಕೆ ಫಲ ಬಂದಿದೆ ಫ್ರೆಂಡ್ಸ್. ಸುಮಾರು 1,60,000 ರೂಪಾಯಿಗೆ ಬೆಳೆ ಮಾರಿ ಅದರ ಉಪಯುಕ್ತತೆ ಪಡೆದುಕೊಳ್ತಾ ಇದ್ದಾರೆ ಫ್ರೆಂಡ್ಸ್. ಇದಕ್ಕೆ ಮುಕ್ಕಾಲು ಎಕರೆ ಪ್ರದೇಶಕ್ಕೆ ಸುಮಾರು ಇದು ಹಾಕಿರೋದು ಟಾಕಿ ಸೀಡ್ಸ್ ಫ್ರೆಂಡ್ಸ್. ಟಾಕಿ ಸೀಡ್ಸು ಸುಮಾರು ಒಂದು ಪ್ಯಾಕೆಟು ಟಾಕಿ ಸೀಡ್ಸ್ಗೆ 1,600 ರೂಪಾಯಿ ಅಮೌಂಟ್ ಬೀಳುತ್ತೆ ಫ್ರೆಂಡ್ಸ್. 100 ಗ್ರಾಮ್ ಇರುವಂತಹ ಬೀಜ, Carrot ಬೀಜ ಇರುವಂತಹ ಟಾಕಿ ಪ್ಯಾಕೆಟ್ಗೆ 1,500ರಿಂದ 600 ರೂಪಾಯಿ ಬೀಳುತ್ತೆ. ಅಂಥದ್ದು 1 kg packets ಹಾಕಿರೋದು ಫ್ರೆಂಡ್ಸ್. 1 kg packet ಹಾಕಿರೋದು. 1 kg ಪ್ಯಾಕೆಟಲ್ಲಿ ಸುಮಾರು ಮಳೆ ಸೈಕ್ಲೋನ್ ಒಂದು ವಾರ ನಾನ್ ಸ್ಟಾಪ್ ಒಂದು ವಾರ ಜೋರಾದ ಮಳೆಯಿಂದ ನಾವು ಬೆಳೆ ಬಿತ್ತನೆ ಮಾಡಿರುವಂತಹ ಸಮಯದಲ್ಲಿ ತುಂಬ ಅತಿಯಾದ ಮಳೆ, ಅತಿವೃಷ್ಟಿಯಿಂದ ಎಲ್ಲ ಬೆಳೆ ಹಾನಿಯಾಗಿತ್ತು. ವಿಪರೀತವಾಗಿ ಹುಲ್ಲು ಬೆಳೆದಿತ್ತು. ಕಳೆ ಎಲ್ಲ ತೆಗೆದು ತುಂಬ ಕಷ್ಟಪಟ್ಟು 3 ತಿಂಗಳಾದ ನಂತರ ಒಳ್ಳೆಯ ಫಸಲಿಗೆ, ಅಂದರೆ ನಮಗೆ ರೈತರಿಗೆ ತೋಟದಲ್ಲೇ ಸುಮಾರು 40 ರೂಪಾಯಿ ಕೆಜಿ, ಬರೋಬ್ಬರಿ ಒಂದು 4ರಿಂದ 5 ಟನ್ ಆಗುವಂತಹ ಆಗಿದ್ರೂ ಸಹ ಪ್ರತಿ ಕೆಜಿಗೆ 40 ರೂಪಾಯಿ, 35ರಿಂದ 40 ರೂಪಾಯಿಯಷ್ಟು ರೈತರಿಗೆ ತೋಟದಲ್ಲೇ ಬೆಲೆ ಸಿಕ್ಕಿದೆ. ಅದು ಮಾರ್ಕೆಟಲ್ಲಿ ವ್ಯಾಪಾರಸ್ಥರು ಅದ್ರ ಮೇಲೇ ಮಾರಿಕೊಂಡು ಅವರು ಖರ್ಚು ವೆಚ್ಚ ಎಲ್ಲ ಹೋಗಿ ಅವರು ಲಾಭ ಪಡ್ಕೊಂಡಿರ್ತಾರೆ ಫ್ರೆಂಡ್ಸ್. ಸುಮಾರು 6 ತಿಂಗಳಿಂದ ಇದೇ ರೇಟೇ ಮುಂದುವರಿತಾ ಇದೆ. ಈ Carrot ರೇಟು ಯಾವಾಗ ಕುಸಿಯುತ್ತದೆ ಅನ್ನೋದನ್ನು ನಾವು ಊಹೆ ಮಾಡಲು ಸಾಧ್ಯವಿಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ಜನ್ರೇಟ್ರು ಅವರೆಲ್ಲ ಬಂದು ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಮಾರ್ಕೆಟ್ಗೆ ಹೋಗಿ ಮಾರಿ ಅವರು ಲಾಭ ಪಡ್ಕೊತಾರೆ ಫ್ರೆಂಡ್ಸ್. ಸೊ ಇದೇ ರೀತಿ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ಲಾಗ್ತೀವಿ. ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಅಂಥೇಳಿ ಮುಗಿಸ್ತೀವಿ.